ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ರೇಣವ್ವ, ಉಪಾಧ್ಯಕ್ಷರಾಗಿ ಮೈಲಾರಪ್ಪ ಅವಿರೋಧ ಆಯ್ಕೆ. ಕೊಪ್ಪಳ ತಾಲೂಕಿನ ಗಿಣಿಗೇರಿ ಗ್ರಾಮ ಪಂಚಾಯಿತಿಯ ಈ ಹಿಂದೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ರಾಜೀನಾಮೆ ನೀಡಿದ್ದ ಹಿನ್ನೆಲೆಯಲ್ಲಿ ತೆರವಾಗಿದ್ದ ಈ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು. ಅಧ್ಯಕ್ಷರಾಗಿ ರೇಣವ್ವ ಫಕೀರಪ್ಪ ವಡ್ಡರ್, ಉಪಾಧ್ಯಕ್ಷರಾಗಿ ಮೈಲಾರಪ್ಪ ಕೂಡ್ಲಿ ಬುಧವಾರ ಮಧ್ಯಾಹ್ನ ಒಂದಕ್ಕೆ ಅವಿರೋಧ ಆಯ್ಕೆಯಾದರು. ಬಳಿಕ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಮಾತನಾಡಿ, ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ಹಾಗೂ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ನೀಡಿರುವ ಎಲ್ಲ ಮುಖಂಡರು ಹಾಗೂ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರಿಗೆ ಆಭಾರಿಯಾಗಿದ್ದೇವೆ. ಅವರಿಗೆ ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ಹಾಗೂ ಕಡಿಮೆ ಅವಧಿಯಲ್ಲಿ ಹೆಚ್ಚಿನ ಕೆಲಸ ಮಾಡಲು ಅವಕಾಶ ನೀಡಬೇಕು. ಗ್ರಾಮ ಪಂಚಾಯಿತಿಗೆ ಒಳಪಡುವ ಪ್ರತಿಯೊಂದು ಗ್ರಾಮಗಳ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೆಚ್ಚಿನ ಒತ್ತು ನೀಡುತ್ತೇವೆ ಎಂದು ಹೇಳಿದರು. ನಂತರ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಗೂಳಪ್ಪ ಹಲಗೇರಿ ಮಾತನಾಡುತ್ತಾ, ಎಸ್ಸಿ ಮೀಸಲು ಕ್ಷೇತ್ರ ಇರುವುದರಿಂದ ಅಧ್ಯಕ್ಷ ಸ್ಥಾನಕ್ಕೆ ರೇಣವ್ವ ಅವರನ್ನು, ಉಪಾಧ್ಯಕ್ಷರಾಗಿ ಮೈಲಾರಪ್ಪ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಈ ಮೂಲಕ ನಾನು ಅಭಿನಂದನೆ ತಿಳಿಸುತ್ತೇನೆ ಎಂದು ಹೇಳಿದರು. ಈ ವೇಳೆ ನೂತನ ಅಧ್ಯಕ್ಷರಿಗೆ ಹಾಗೂ ಉಪಾಧ್ಯಕ್ಷರಿಗೆ ಹೂವಿನ ಹಾರ ಹಾಕಿ ರಸ್ತೆ ಬದಿಯಲ್ಲಿ ಪಟಾಕಿ ಹಚ್ಚಿ ಸಂಭ್ರಮಿಸಿದರು.
ಇದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ನಮ್ಮ ಗ್ರಾಮ ಪಂಚಾಯತಿ ಚುನಾವಣೆ ಇವತ್ತೇನು ನಡೆದೈತಿ, ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ. ಈ ಸಲ ಇನ್ನೂ ಒಂದು ಎಂಟೊಂಬತ್ತು ತಿಂಗಳ ಕಾಲ ಅವಧಿ ಉಳಿದಿದೆ. ಅದಕ್ಕೆ ಎಸ್ ಸಿ ಮೀಸಲು ಇರೋದ್ರಿಂದ ರೇಣುಕವ್ವ ಆಮೇಲೆ ಫಕೀರಪ್ಪ ವಡ್ಡರವ್ರನ್ನ ಅಧ್ಯಕ್ಷರನ್ನಾಗಿ ಮತ್ತು ಮೈಲಾರಪ್ಪ ನಿಂಗಪ್ಪ ಕೂಡ್ಲಿ ಅವ್ರನ್ನ ಉಪಾಧ್ಯಕ್ಷನಾಗಿ ಸರ್ವಾನುಮತದಿಂದ ಅವಿರೋಧವಾಗಿ ಇವತ್ತು ಆಯ್ಕೆ ಮಾಡಿದ್ದೀವಿ. ಅವರಿಗೆ ನಮ್ಮ ಗ್ರಾಮ ಪಂಚಾಯತಿ ಸರ್ವ ಇಪ್ಪತ್ತೆಂಟು ಸದಸ್ಯರಿಗೂ ಮತ್ತು ಗ್ರಾಮದ ಗುರು ಹಿರಿಯರಿಗೂ ಎಲ್ಲ ಪಕ್ಷದ ಮುಖಂಡರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀವಿ. ಯಾಕಂದರೆ ಇದು ಒಮ್ಮತದ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ವಿ ನಾವು ಇವತ್ತು.
ಗಿಣಿಗೇರಿಗೆ ಪ್ರತಿ ಸಾರಿ ಅಧ್ಯಕ್ಷ ಸ್ಥಾನ ಸಿಗ್ತಾ ಇತ್ತು, ಈ ಬಾರಿ ಬೇರೆ ಹಳ್ಳಿಗೆ ಸಿಗ್ತಾ ಇದೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಹಳ್ಳಿಗೆ ನಾವು ಕೊಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಹಾಗಾಗಿ ಹತ್ತತ್ತು ತಿಂಗಳ ಕಾಲಾವಧಿ ಮಾಡಿ ಎಸ್ ಸಿ ಮಹಿಳೆ ಇರೋದ್ರಿಂದ ಸಾಮಾಜಿಕ ನ್ಯಾಯದಡಿಯಲ್ಲಿ ಇವತ್ತು ಎಲ್ಲರಿಗೂ ಅವಕಾಶ ಸಿಗ್ಬೇಕಂತೇಳಿ ಪರಿಶಿಷ್ಟ ಜಾತಿಯಲ್ಲಿ ಲೆಫ್ಟ್ ಮಾದಿಗ ಸಮಾಜಕ್ಕೆ ಒಂದು ಟರ್ಮು, ಲಂಬಾಣಿ ಸಮಾಜಕ್ಕೆ ಹತ್ತು ತಿಂಗಳು ಒಂದು ಟರ್ಮು, ಈ ಸಲ ಬೋವಿ ಸಮಾಜಕ್ಕೆ ಒಂದು ಹತ್ತು ತಿಂಗಳ ಒಂದು ಟರ್ಮ್ ಇವತ್ತು ಅವಕಾಶ ಮಾಡಿ ಅಧ್ಯಕ್ಷರಿಗೆ ಕೊಟ್ಟಿದ್ದೀವಿ. ಅದೇ ರೀತಿ ಉಪಾಧ್ಯಕ್ಷರು ಕೂಡ ಇವತ್ತು ಅವಕಾಶ ಮಾಡಿ ಮೈಲಾರಪ್ಪ ಕೂಡ್ಲಿ ಅವ್ರಿಗೆ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಇರೋದ್ರಿಂದ ಮೈಲಾರಪ್ಪ ಕೂಡ್ಲಿ ಅವ್ರನ್ನ ಕೂಡ ಉಪಾಧ್ಯಕ್ಷನ ಮಾಡಿದ್ದೀವಿ. ಇವತ್ತು ಭೇದ ಭಾವ ಇಲ್ಲಾರ್ದಂಗೆ ಸರ್ವಾನುಮತದಿಂದ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ವಿ. ಹಂಗಾಗಿ ನಮ್ಮ ಎಲ್ಲ ಸದಸ್ಯರಿಗೂ, ಎಲ್ಲ ಪಕ್ಷದ ಮುಖಂಡರು, ಗುರು ಹಿರಿಯರಿಗೂ, ಗ್ರಾಮದ ಗುರು ಹಿರಿಯರಿಗೂ, ನಮ್ಮ ಪಂಚಾಯತಿಯ ಎಲ್ಲ ಮುಖಂಡರಿಗೂ ಅಭಿನಂದನೆ ಸಲ್ಲಿಸ್ತೀವಿ.
ಸರ್,
ಎಲ್ಲರಿಗೆ, ಹಿರಿಯರಿಗೆ, ಮೆಂಬರ್ಗೆ ಧನ್ಯವಾದ.
ನಿಮ್ಮ ಹೆಸರು?
ರೇಣುಕಾ ರೀ.
ನಿಮ್ಮನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದವ್ರಿಗೆ ಏನು ಹೇಳ್ತೀರಾ?
Thanks ಹೇಳ್ತೀವಿ ರೀ.
ಸ್ ಮೈಲಾರಪ್ಪ.
ನೂತನವಾಗಿ ಉಪಾಧ್ಯಕ್ಷರಿಗೆ ಆಯ್ಕೆಯಾಗಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಾ?
ನನ್ನ ಎಲ್ಲ ಓಪನ್ದ ಇಪ್ಪತ್ತೆಂಟು ಮಂದಿ ಮೆಂಬರು ಒಮ್ಮತದಿಂದ ನನ್ನ ಉಪಾಧ್ಯಕ್ಷ ಮಾಡ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. ಆಮೇಲೆ ಗುರು ಹಿರಿಯರಿಗೆ ಎಲ್ಲರಿಗೂ ಧನ್ಯವಾದಗಳು.
ನಿಮ್ಮ ಕಾರ್ಯಕರ್ತರಿಗೆ ಏನು ಹೇಳ್ತೀರಾ?
ನಮ್ಮ ಕಾರ್ಯಕರ್ತರಿಗೆ ಎಲ್ಲರೂ ನಮ್ಮ ಒಮ್ಮತದಿಂದ ಹೇಳ್ಯಾರ ಸರ್.
ಗಿಣಿಗೆರೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ರೇಣಮ್ಮ ಫಕೀರಪ್ಪ ತಳಬಾಳ್ ಅವರು ಆಯ್ಕೆಯಾಗಿದ್ದಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಮೈಲಾರಪ್ಪ ಕುಡ್ಲಿ ಅವರು ಕೂಡ ಅವಿರೋಧವಾಗಿ ಆಯ್ಕೆ ಆಯ್ಕೆಯಾಗಿದ್ದಾರೆ. ಇದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಗಿಣಿಗೆರೆ ಗ್ರಾಮ ಪಂಚಾಯತಿಯ ಎಲ್ಲ ಇಪ್ಪತ್ತೆಂಟು ಗ್ರಾಮ ಪಂಚಾಯತ್ ಸದಸ್ಯರಿಗೆ ಹಾಗೂ ಎಲ್ಲ ಊರಿನ ಗಿಣಿಗೆರೆ ಗ್ರಾಮದ ಹಿರಿಯರಿಗೂ ಹಾಗೂ ಎಲ್ಲ ಮುಖಂಡರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇತಿಹಾಸದಲ್ಲೇ ಪ್ರಥಮ ಬಾರಿ ಹಳ್ಳಿಗೆ ಹೊಸ ಕನಕಾಪುರ ಗ್ರಾಮಕ್ಕೆ ಅಧ್ಯಕ್ಷರ ಸ್ಥಾನವನ್ನು ನೀಡಿದ್ದಕ್ಕೆ ನಮಗೆ ಹೊಸ ಕನಕ ಗ್ರಾಮದ ಪ್ರತಿಯೊಂದು ಎಲ್ಲ ಜನಗಳಿಗೆ ಖುಷಿಯಾದಂಥ ವಿಚಾರ. ಯಾಕಂದರೆ ಉಪಾಧ್ಯಕ್ಷ ಮತ್ತು ಮೆಂಬರ್. ಈ ಬಾರಿ ಅಧ್ಯಕ್ಷ ಸ್ಥಾನ ಒಂದು ದೊಡ್ಡ ಗೌರವ, ಗ್ರಾಮದ ಪ್ರಥಮ ಪ್ರಥಮ ಪ್ರಜೆಯ ಒಂದು ಸ್ಥಾನ ಅದು. ಅಂತಹ ಸ್ಥಾನವನ್ನು ಹೊಸ ಕನಕಾಪುರ ಗ್ರಾಮಕ್ಕೆ ಕೊಟ್ಟಿರುವಂತಹದ್ದು. ಅದೇ ರೀತಿ ನಮ್ಮ ಹೊಸ ಕನಕಾಪುರ ಗ್ರಾಮದ ರೇಣಮ್ಮ ಫಕೀರಪ್ಪ ಅದೇ ಗ್ರಾಮದಿಂದ ಆಯ್ಕೆಯಾಗಿದ್ದಾರೆ. ಅವರಿಗೆ ಇಷ್ಟು ದಿನ ಅವರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಈಗ ಅವರು ಎರಡನೇ ಬಾರಿ ಆಯ್ಕೆಯಾಗಿದ್ದಾರೆ. ಪ್ರಥಮ ಲಾಸ್ಟ್ ಟೈಮ್ ಲಾಸ್ಟ್ ಟೈಮ್ ಒಂದ್ಸರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು, ಈಗ ಅಧ್ಯಕ್ಷರಾಗಿರುವುದು ಖುಷಿಯಾದ ವಿಚಾರ. ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಚುನಾವಣೆ ಅಧಿಕಾರಿಯಾಗಿ ಕೊಪ್ಪಳ ತಾಲೂಕಿನ ತಹಸೀಲ್ದಾರ್ ಆಗಮಿಸಿ ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಗಿಣಿಗೇರಿ ಗ್ರಾಮ ಪಂಚಾಯತ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು, ಜನಪ್ರತಿನಿಧಿಗಳು, ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು.